ಅಲ್ಲ, ಸಾಮಾನು ತತ್ತೀನಿ ಅಂದ್ಬಿಟ್ಟು ಹೋದವ್ರು ಇವರು ಬರ್ನೇ ಇಲ್ವಲ್ಲ ಇವರು? ಇವರೇ ಸರಿ ಅದಾರ ಇವರು. ಅಲ್ಲ ಕಣ್ರಿ, ಮನೇಲಿ ನೋಡಿದ್ರೆ ಒಂದು ಅಕ್ಕಿ ಇಲ್ಲ, ಒಂದು ಹಸಿಟ್ಟಿಲ್ಲ. ಸಾಮಾನು ತತ್ತೀನಿ ಅಂದ್ಬಿಟ್ಟು ಹೋದವ್ರು ನೀವು ಈಗ ಬರ್ತಾ ಇದ್ದೀರಲ್ಲ, ಹಸ್ಕೊಂಡಿರಕ್ಕದ ನಾನು.
ಏ ನನ್ನ ಕಷ್ಟ ನನಗೆ ನಿಂದೆ ಒಂಥರ.
ಏನು ಕಷ್ಟ ನಿಮಗೆ? ಏನು ಬಂದಿರೋದು?
ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು, ಸುಮ್ಮನೆ ತಲೆಗಿಲೆ ಕೆಡ್ಸ್ಬೇಡ ನನಗೆ. ನಾನು ಎಲ್ಲಿಗೆ ಹೋಗೋನೆ ಸಾಮಾನು ತಂದು ಕೊಡಕ್ಕೆ ನಿನಗೆ? ಕಾಸಿಲ್ದ ನಾನೇ ಸಾಯ್ತಾ ಕುಂತೀವಿ. ಸಾಮಾನು ಸಾಮಾನು ಅಂತ ಮನೆಗೆ ಬರಕ್ಕೆ ಬಿಡಕ್ಕಿಲ್ಲ, ತಾಗಿ ತಲೆ ತಿಂತಾಳೆ. ಥೂ, ಎಲ್ಲೆಲ್ಲ ನನ್ನ ಮದುವೆ ಅದ ನಿನ್ನ.
ಅಲ್ಲ, ಇದೇನು ಹಿಂಗೆ ಅಂದಿರಿ ನೀವು? ಹಸ್ಕೊಂಡಿರಕ್ಕದ, ಗಾಳಿ ಕುಡ್ಕೊಂಡು ಜೀವನ ಮಾಡೋಕ್ಕದ? ಒಳ್ಳೆ ಚೆನ್ನಾಗಿ ಹೇಳ್ತೀರಿ ನೀವೇ. ದುಡ್ಡಿಲ್ಲ ಅಂದ್ರೆ ಕೆಲ್ಸಕ್ಕೆ ಹೋರ್ತಾನೆ ದುಡ್ಡು ಸಿಕ್ಕೋದು.
ಹಾಂ, ನಾನೇ ಹತ್ತಾರು ಜನ ಕೆಲಸ ಕೊಟ್ಕೊಂಡಿದ್ದೆ. ನಿನ್ನ ಮದುವೆ ಆದ್ಮೇಲೆ ನನಗೆ ಪುಟ್ಬಾತಾಗೋದೆ ನಾನು.
ಅಲ್ಲ, ಇದೇನು ಹಿಂಗೆ ಅಂತಿದ್ದೀರಿ ನೀವು? ಮದುವೆ ಆಗಂಡ್ ಚೆನ್ನಾಗಿತ್ತಾ? ನಾನು ಸುಮ್ಮನಿದ್ದೋಳನ್ನ ಪ್ರೀತಿಸ್ಬಿಟ್ಟು ತಲೆಗೆಡ್ಸ್ಬಿಟ್ಟು ಈಗ ಹಿಂಗಂದ್ರೆ ಹೆಂಗೆ? ಒಂಚೂರು ಸಾಮಾನು ತಂದು ಕೊಡಕ್ಕಾಯ್ತು ನಿಮಗೆ?
ಇಲ್ಲ ಇಲ್ಲ, ನಾನು ಕೆಲಸ ಕೆಲಸ ಮಾಡೋಕ್ಕಿಲ್ಲ. ನಾನು ಕೆಲಸ ಮಾಡೋ ಅಭ್ಯಾಸನೇ ಇಲ್ಲ. ಏನು ಕೆಲಸ ಮಾಡೋದು ನಾನು?
ಮತ್ತೆ ಸಂಸಾರ ಯಾಕೆ ಬೇಕಾಗಿತ್ತು ನಿಮಗೆ? ಯಾಕೆ ಬೇಕಾಗಿತ್ತು ಹೇಳು? ಸುಮ್ಮನೆ ಇರಕ್ಕಾಯ್ತಿಲ್ವಾ? ಮದುವೆ ಮಾಡ್ಕೊಳಕಂಡು ಮಾಡ್ಕೊಬಿಟ್ಟು ಈಗ ಹಿಂಗೆ ಹೊಟ್ಟೆ ಉರ್ಸ್ತಿದಿರಲ್ಲ, ಸರಿಯಾ ನೀವು ಹೇಳಿ?
ನೋಡು, ನನಗೆ ಸುಮ್ಮನೆ ಸಾಲ ಮಾಡಿ ಮಾಡಿ ಸಾಕಾಗೋದು. ಯಾವನು ಸಾಲ ಕೊಡ್ತಾಯಿಲ್ಲ. ನಾನು ಏನು ಮಾಡಾನೆ ಸಾಮಾನು ತಂದು ಹಾಕಕ್ಕೆ?
ಸಾಲವ ಸಾಲ ಇಸ್ಕೊಂತಂದು ಹಾಕ್ಬೇಕಾ? ಸಕ್ತಿಲ್ವ ಮೈಲಿ? ಹೋಗಿ ಕೆಲಸ ಮಾಡಿ. ಕೆಲಸ ಮಾಡಿದ್ರೆ ದುಡ್ಡು ಬರಕ್ಕಿಲ್ವಾ? ಸಾಮಾನು ತಗೊಳಕ್ಕಾಕಿಲ್ವಾ? ಓ, ನೀವು ಒಳ್ಳೆ ಏನಾದ್ರು ಬುದ್ಧಿ ಕಲ್ತ್ಕೊಂಡು ಹಿಂಗೆ ಆಡ್ತಿರಲ್ಲ, ಸರಿಯಾ ನೀವು?
ನೋಡೆ, ನೀನೇನಾರು ಅನ್ಕೋ, ನನಗಂತೂ ಸುಮ್ಮನೆ ಕೆಲಸ ಗಿಲ್ಸಕ್ಕೆ ಹೋಗು ಅನ್ಬೇಡ. ಏನೋ ಇರೋದು ಮಾಡ್ಕೊಂಡು
ಎಲ್ಲಿ ಏನು ಇಲ್ವಲ್ಲ, ಏನು ಮಾಡ್ಕೊ ಉಣ್ಣನೆ? ಏನು ಮಾಡ್ಕೊ ಉಣ್ಣನೆ? ಏನಾದ್ರು ಇದ್ರೆ ಅಲ್ವಾ ಮಾಡ್ಕೊ ಉಣ್ಣಕ್ಕೆ? ಎಲ್ಲ ಹಸಿಟು ಅಕ್ಕಿ ಎಲ್ಲ ತಿರೋಗದೆ. ಏನಂದ್ರೆ ಏನು ಇಲ್ಲ. ಒಂಚೂರು ಆಮ್ಲಿ ಕಸನ್ ಕುಡಿಯಕಾರೆ, ಒಂಚೂರು ಹಸಿಟಿಲ್ಲ. ಹಂಗೆ ಮಾಡೋದು ಹೇಳು ಮತ್ತೆ. ನಾನು ನಂಬ್ಕೊ ಬಂದ್ಬಿಟ್ಟು ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಹೋಗಿ ಕಡ್ದು. ಈಗಲೂ ಈಗಲೂ ಏನಾಗಿದ್ದದು? ಹೊಂಟೋಗು, ನೀನು ಇರೋದೇ ಬೇಡ ನೀನು. ಮಾತಾತ್ರ ಸಾಕು, ಯಾಕಾರು ಬಂದು ಯಾಕಾರು ಬಂದು ಅಂತಾಳೆ ಇವಳು. ಬಾದಿದ್ದೆ ನಾನು ಅಷ್ಟು ಬಂದಿಂದ ಇಷ್ಟ ಇದ್ದಾಗ ನೀನು ಇರ್ಬೇಕಾಗಿತ್ತು. ಯಾಕೆ ಬರಕೋದೆ ನೀನು? ಯಾಕೆ ಬರಕೋದೆ? ಓ ತಂತದೆ ಅಣಿ ಅಣಿ ಹಾಗೆ ಹಾಕ್ಬೇಕು. ಇರೋದು ಅಡ್ಜಸ್ಟ್ ಮಾಡ್ಕೊಂಡು.
ಏನು ಇಲ್ಲ ಅಂತ ಹೇಳ್ತಾ ಇಲ್ವಾ? ಬೇಕಾದ್ರೆ ನಡೀರಿ, ತೋರ್ಸ್ಕೊಟ್ಟನು.
ರಾಜ ರಾಜನಂಗಿದೆ. ನಿನ್ ನಿನ್ನ ಕಟ್ಕೊಂಡ್ಮೇಲೆ ಬಿಕಾರಿ ಆಗೋದೆ ನಾನು. ನಾನೇ ಹತ್ತಾರು ಜನ ಸಾಲ ಕೊಡ್ತಿದ್ದೋ, ಈಗ ನಾನೇ ಬಿಕಾರಿ ಹಾಕೂತೀನಿ.
ನಾನೇನು ಮಾಡಿದೆ? ಹೋಗಿ ಗೇಯ್ದನೇ ಸಾಲ ಸೋರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ಬೇಕಾರಿಗಳೇ ಆಗೋದು. ಯಾಕೆ ಮೈಲ್ ಸಕ್ತಿ ಇಲ್ವಾ? ಕೆಲಸ ಮಾಡಿ, ಕೆಲಸ ಮಾಡ್ರೆ ಅವಮಾನವಾ?
ನೋಡು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಸುಮ್ಮನೆ ನಾನು ಕಾಪಿ ಬರ್ಸಿದ್ರ ಮೇಲೆ ಇವಳ ಕೈಲಿ ಉಪದೇಶ ಕೇಳಬೇಕು ನಾನು ಇವಳ ಕೈಲಿ.
ರೀ, ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ಹೇಳಿ?
ಏನು ಹೊಟ್ಟೆ ಸರು, ಏನು ಹೊಟ್ಟೆ ಸರು? ಇರೋದು ಅಡ್ಜಸ್ಟ್ ಮಾಡ್ಕೊಂಡು ಉಣ್ಕೊಂಡಿರು.
ಸರಿ, ನಿಮ್ಗೆ ಊಟ ಬೇಡವಾ?
ನನಗೆ ನನ್ ನನಗೂ ಬೇಡ.
ಎಲ್ಲರೂ ಉಣ್ಗಿಟ್ಬಿಟ್ಟು ಬಂದ್ರು.
ಎಲ್ಲಿ ಊಟ ಮಾಡಕ್ಕೆ ಹೋಗಿದ್ದೆ ನಾನು? ಸುಮ್ಮನೆ ತಲೆ ತಿನ್ನೋದು, ಮನೆಗೆ ಬರಕ್ ಬಿಡಕ್ಕಿಲ್ಲ. ಏನು ಇವಳೆ ಸರಿ. ಥೂ, ಯಾಕಾರ ಬಂದು ಮನೆಗೆ ಅನಿಸ್ತದೆ. ಬಂದ ತಕ್ಷಣ ಕಿರಿಕಿರಿ.
ಅಲ್ಲ, ಏನ ನೀನು ಚಿನ್ನ ಒಡವೆ ತಕಬಾ, ಸೀರೆ ತಕಬಾ ಅಂತಂದ ನಾನು. ಹೊಟ್ಟೆಗೆ ಒಂಚೂರು ಊಟನಾರು ಕೊಡ್ಬೇಕು ತಾನೆ ನೀನು. ನಮ್ಮ ಅವನು ನಮ್ಮ ಅಪ್ಪನುವೆ ಕೂಲಿ ಮಾಡಿದ್ರೆ ಊಟಕ್ಕೆ ಯಾವತ್ತೂ ನಮ್ಗೆ ಮೋಸ ಮಾಡಿತಿಲ್ಲ. ಕಿರಿ ಮಗಳು ಅಂದ್ಬಿಟ್ಟು ನನ್ನ ಪ್ರೀತಿಯಾಗೆ ಸಾಕಿದ್ರು. ನಿನ್ನ ಪ್ರೀತಿ ನಚ್ಕೊಂಡು ಬಂದಲ್ಲ, ನನ್ನ ಎಕಡ ತಕ ನಾನೇ ಹೊಡ್ಕೋಬೇಕು.
ಹೋಗು ಕಡ್ದೆ ಹೋಗಿರೋಗ ಅಲ್ಲೇಯ. ನಿನ್ನಿಂದ ನಾನು ನಮ್ಮ ಅವ್ವನ್ ಬಿಟ್ಬಿಟ್ಟು ಬಂದಂಗಾಯ್ತು. ಇವತ್ತು ಅವಳು ಹೇಳಿದ್ದೆ, ಅವಳು ಹೇಳುದು ಅವತ್ತು ಕಟ್ಕೊಬೇಡ, ನಾನು ಕಟ್ತೀನಿ ಎಲ್ಲಾರೇ ಅಚ್ಚುಕಟ್ಟಾಗಿರತ್ತ ನೋಡ್ತೀನಿ ಅಂತ. ನೀನು ಕಟ್ಕೊಬಿಟ್ಟು ನೋಡು ನನ್ನ ಪರಿಸ್ಥಿತಿ ಹೆಂಗಿದ್ದದು ಅಂತ. ರಾಜ ರಾಜನಾಗಿರ್ಬೇಕಾದ್ರೆ ನಾನು ಈ ಗುಡಿಸ್ಲಲ್ಲಿ ವಾಸ ಮಾಡಬೇಕು.
ನಾನೇ ಕಟ್ಟಿ ಬೇಡ ಅಂದ ನಾನು.
ಕಟ್ಟೋದೇ ಬಿಡವ. ನಿನ್ನ ನಿನ್ನಗೆ ಮನೆಗೆ ಬರೋಕೆ ಬಿಡಕ್ಕಿಲ್ಲ. ಮಕ ಮಕ ಕೂತ್ಕತಿಯೇ. ಏಯ್ ಹೋಗು.
ರೀ ರೀ
ಥೂ, ಏನು ಮನೆಗೆ ಬಂದ್ರೆ ಸಾಕು ಕಿರಿ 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 ಶುರು ಮಾಡೋದು. ಮನೆಗೆ ಬರ್ದಂಗಲ್ಲಿ ಅಂತ ಹಿಂಗೆ ಆಡಲೇನು.
ಅಲ್ಲ ನೋಡೋರಿ, ಹಂಗೆ ಹೋಯ್ತಿದ್ದೀರಿ ಹೊಸ್ಕೊಂಡ್ ಸಾಯ ನಾನು.
ಹೊಸ ಕಡೆ ಸಾಯಿ ನನಗೇನು ಒಳ್ಳೆ ಸರಿ ಆಯ್ತು ಇವ್ಳ್ದೊಳೆಯ. ಈಗ ನಾನೇನು ನಾಲ್ಕು ಪಕ್ಕ ಉಂಟುಟ್ಟಿದ್ದೇನೆ.
ಥೂ, ನಿಮ್ಗೆ ಏನು ಕೇಳಿ ಬಂದಿರೋದು ಇವನು? ಒಂದು ಸಾಮಾನು ತರಕ್ಕೆ ಏನಿಲ್ಲ. ಗೇರರ್ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವನು ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸನು? ಪುಟಿ, ಏನು ಮಾಡ್ತಿದೀವ? ಬಮ್ಮ, ಬಾ ಕೂತ್ಕೋ. ಆಯ್ತಾ ಊಟ?
ಹ್ಞೂ ಆಯಿತು ಕಣಮ್ಮ, ನಿಮ್ಮದು? ಆಯಿತು. ಯಾಕೆ ಸಾಪ್ಕಿದಿ? ಹಾಂ, ಏನಿಲ್ಲ ಕಣಮ್ಮ, ಯಾಕೋ ತಲೆನೋವು. ಅದೇ ಸುಳ್ಳು ಹೇಳಿವೆ, ಇಷ್ಟ ಗಂಟೆ ಮಾತಾಡಿದ ನಾನು ಕೇಳಿಸ್ಕೊಳ್ಳಿಲ್ವಾ? ತಾಡು, ತಗೊಬತ್ತೀನಿ ಊಟ ಉಣ್ಣುವಂತೆ. ಬೇಡಕತ್ ಬಿಡಮ್ಮ, ಬೇಡಕತ್ ಬಿಡಿ, ವಾಸಿಬಿಲ್ಲಕತ್ ನನಗೆ. ಅಲ್ಲಕನ್ ಮಗ, ಆ, ನೀನು ನೋಡು, ಇವನು ಹಚ್ಕೊ ಬಂದಿದ್ಯಲ್ಲ ನೀನು, ಗೇನರ್ ನನ್ನ ಮಗ ಕಣವ ಇವನು. ರೋಗನ್ ದುಡ್ಡಲ್ಲಿ ಬಡ್ಡಿ ದುಡ್ಡ ವಸೂಲಿ ಮಾಡ್ಕೊಂಡು ಆ ದುಡ್ಡಲ್ಲಿ ತಿನ್ಕೊಂಡು ಬಿದ್ದಿದ್ದ ನಾನು ಕೂಲಿ ಮಾಡಿ ಸಾಕ್ದಂಗಾಯ್ತ ನಿನ್ನ. ಇವ್ನು ಹಚ್ಕೊಂಡು ನೀನು ಬಂದಿದ್ಯಲ್ಲ ನೀನೆ ಅಂತ ದಡ್ಡಿ ನೀನು. ಅಯ್ಯೋ, ಹಂಗೆ ಬಂಡ್ ಬಣ್ಣದ ಮಾತಾಡೋದಲ್ಲಮ್ಮ ನಾನು. ಯಾಕಾರ ನನ್ನ ಪ್ರೀತಿ ಸುಟ್ಟು ಮದ್ವೆ ಆದ್ನೋ ನಂಗೆ ಆಗ್ಬಿಟ್ಟದೆ. ಅತ್ತಾಗ ನಮ್ಮ ಅಪ್ಪನ ಮನೆಗೆ ಹೋಗಂಗಿಲ್ಲ, ಇತ್ತಾಗ ಎಲ್ಲೂ ಇರಂಗಿಲ್ಲ, ಸಾಕಾದಂಗೆ ಆಗ್ಬಿಟ್ಟದೆ ಕಣ. ಮತ್ತಾಗೆ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಅದಕ್ಕವ ಇಷ್ಟು ಬಿರ್ನೆ ಅಂತ ತೀರ್ಮಾನಕ್ಕೆ ಬಂದಿಯ ನೀನು? ಸುಮ್ಮನಿರು. ಅವನು ಅವನು ಉಂಡನ? ಇಲ್ಲ ಕಣಮ್ಮ, ಅವ್ರು ಊಟನೇ ಮಾಡ್ತಾ ಇಲ್ಲ. ನಿನ್ಗೆ ಅದೇ ಗೊತ್ತಾಗಿರೋದು ದಡ್ಡಿ ನೀನು ಅಂತ ಇದ್ರಲ್ಲೇ ಗೊತ್ತಾಕಿವ. ಅವನವರು ಅವ್ನ ಮನೆಗೆ ಹೋಗೋಕೆ ಚೆನ್ನಾಗಿ ಉಂಡ್ಬಿಟ್ಟು ಬರ್ತಾವನೆ ಕಣ್ಮಗ. ಹಾಂ, ಇದೇನಮ್ಮ ಹಿಂಗಂತ ಇದ್ರಿ? ಹ್ಞೂ, ನಿನ್ಗೆ ಗೊತ್ತಿಲ್ವಾ? ನೆನ್ನೆ ದಿವಸ ಅವ್ರ ಮನೆಯಿಂದ ಬಂದಿದ್ದು ನಾನೇ ನೋಡಿನಿ. ನಾನು ಹೋಗಿದೆ, ಊಟ ಮಾಡ್ತಾ ಕುಂತಿದ್ದೆ. ಅವನು ಅಚ್ಕಟ್ಟಾಗಲ್ಲಿ ಅವ್ರು ಅಂತ ಊಟ ಮಾಡ್ಕೊ ಬರ್ತಾನೆ, ಇಲ್ಲಿ ನೀನು ಹಚ್ಕೊಂಡ್ ಸಾಯದ? ಅಷ್ಟೋ ಇಷ್ಟೋ ಏನಾರು ತಂದು ಕೊಡ್ಬೇಕಂತ ನಾನು ಕರ್ಕ ಬಂದನು ಗೃಹಸ್ಥ. ಈ ವಿಷಯ ನನ್ಗೆ ಗೊತ್ತಿಲ್ಲ ಕಣಮ್ಮ ದೇವ್ರನಿಗುವೆ. ನೋಡಮ್ಮ, ಯಾವ ಬುದ್ಧಿ ಕಲ್ತಿದನು ಅಂತ. ಇಂಥ ಅನೇಕ ಬುದ್ಧಿ ಕಲಿಬೋದಮ್ಮ ಇವನು, ಕಲಿಬೋದ ಇಂತೆ ಬುದ್ಧಿಯ. ನನ್ನ ನಂಬಿಸಿ ಮೋಸ ಮಾಡಿದ್ನಲ್ಲಮ್ಮ. ನಮ್ಮ ಮನೇಲಿ ಬಡ್ಕೊಂಡ್ಲು ನಮ್ಮವ್ವ, ಯಾರು ನಂಬೇಡ ಈ ಕಾಲದಲ್ಲಿ, ಸರಿಲ್ಲ ಅಂತ. ಅವಳ ಮಾತು ಕೇಳ್ದೆ ನಾನು ಇವ್ನ ಹಚ್ಕೊಂಡು ಪ್ರೀತಿ ಪ್ರೇಮ ಅಂತ ಬಂದಿದ್ಕೆ ಇವತ್ತು ನನ್ನ ಪರಿಸ್ಥಿತಿ ಇವತ್ತು ತಿನ್ನೋಕ್ಕೂ ಗೊತ್ತಿಲ್ದಂಗೆ ಆಯ್ತು ಕಣಮ್ಮ. ನಮ್ಮನೆ ಬಡವರೇ ಇರ್ಬೋದು, ನಮ್ಮವನು ನಮ್ಮ ಮಕ್ಕಳು ಯಾವತ್ತು ತಿನ್ನಕ್ಕೆ ಉಣ್ಣಕ್ಕೆ ಕಮ್ಮಿನೇ ಮಾಡಿದ್ದಿಲ್ಲ ನನಗೆ. ರಾಣಿ ನೋಡ್ಕೊಳಕ್ ನೋಡ್ಕೊಂಡಿದ್ರು. ನಾನು ಇವ್ನ ಗುಡ್ ಬಂದು ಬಿಕಾರಿಯಾಗಿ ಊಟನೂ ಗೊತ್ತಿಲ್ದಂಗೆ ಆಗೋಯ್ತಲ್ಲಮ್ಮ ನನ್ನ ಜೀವನ. ಅವ್ನಿಗೆ ಹಂಗಾರು ತಿನ್ನಕ್ಕೆ ಮನ್ಸು ಬರ್ತದಮ್ಮ. ನಾನೇನೋ ಊಟನೇ ಉಂಡಿಲ್ವೇನಾರು ಅಂತೀನಿ, ಅಲ್ಲೋಗಿ ಉಣ್ಕೊಂಡು ಚೆನ್ನಾಗಿರ್ಬೇಕಾದ್ರೆ ನಾನು ಕರ್ಕೊಂಡೋಗಿ ಇರ್ಸ್ಕೊಳ್ಳಿಲ್ಲಮ್ಮ. ಅವಳು ದನ್ ಪಿಚಾಚಿ, ಅವಳು ಕರ್ಕೊಂಡೋಗಿ ಇಸ್ಕೊಂಡಳವ ನೋಡು. ಆದಷ್ಟು ಬಿರ್ನಿಯ ನಾವು ಕೊಟ್ಟು ಮಾತಾಡ್ಬಿಟ್ಟು ಹೋಗಿ ಮನೆಗೆ ಸೇರ್ಕೊಳ್ಳೋದು ಕಲಿ ನೀನು. ಈಗ ಅವನು ಮಗನು ಚೆನ್ನಾಗವ್ರಲ್ಲ, ಕರ್ಕೊಂಡು ಹೋದ್ರು ಕರ್ಕೊಂಡು ಹೋಗ್ಬೋದು. ಅದೇನೋ ನಂಗೆ ಗೊತ್ತಿಲ್ಲ ಕಣಮ್ಮ, ಅವ್ರಿಬ್ರು ಮಾತಾಡ್ತಿರೋದೇ ಗೊತ್ತಿಲ್ಲ. ಹ್ಞೂ, ನನಗೆ ಈಗ ಆಲೆ ಮೂರ್ನಾಲ್ಕು ದಿವಸದಿಂದ ನಾನು ಊಟನೂ ಮಾಡಿಲ್ಲ. ನಾನೆಲ್ಲೋ ಊಟ ಇಲ್ಲ ಅಂದ್ಬಿಟ್ಟು ನನಗೆ ನಾನು ಊಟ ಮಾಡಲಿ ಅಂದ್ಬಿಟ್ಟೆಲ್ಲ ಊಟ ಮಾಡ್ತಾ ಇಲ್ಲ ಅನ್ಕೊಂಡ್ರೆ ಅಲ್ಲಿ ಹೋಗಿ ಚೆನ್ನಾಗಿ ಗಣನೆಯಾಗಿ ತಿನ್ಬಿಟ್ಟು ಬರ್ತಾ ಇದ್ದಾನಮ್ಮ. ಅನ್ಕೊಂತಾಯಿ ನಾನೇ ನೋಡಿದೆ ಅಂತ ಹೇಳ್ತಾಳೆ ನಿನಗೆ. ನಾನೇ ನನ್ನ ಕಣ್ಣಾರ ನಾನೇ ನೋಡಿದೆ, ಊಟ ಇಕ್ಕೊಟ್ಟಿದ್ಲು, ಉಂಟ ಕುಂತಿದ್ದೆ. ಅವ್ರವ್ರದ್ದು ಅಂದ್ರೆ ಬಿಟ್ಟೋದದ ಉಂಡಿರ್ತಾರಕ್ಕ, ಸುಮ್ಕಿರು. ನೋಡಮ್ಮ, ಈ ಬುದ್ಧಿ ಕಲ್ತಾನಲ್ಲಮ್ಮ. ನಮ್ಮ ಅವ್ವ ಅಪ್ಪನಿಂದ ನಾನು ದೂರಾಗಿ ಬಂದೆ. ಇವನವರು ಉಣ್ಬಿಟ್ಟು ಮಾತಾಡ್ದಂಗೆ ಆಡ್ಕೊಂಡು ಇಲ್ಲಿಗೆ ತಂದಿಲ್ಲಿ ಗುಡ್ಲಾಕಿರ್ಸ್ಬಿಟ್ಟು ಅವನು ಹಿಂಗೆ ಹೋಗೋಗಿ ತಿನ್ಕೊ ಬರ್ಬೋದಮ್ಮ. ಮನೆ ಒಳಗೆ ನೋಡಮ್ಮ, ಒಂದು ಅಕ್ಕಿಲ್ಲ ಸಿಟ್ಟಿಲ್ಲ, ಯಾವ ಪರಿಸ್ಥಿತಿ ಆಗದೆ ಗೊತ್ತಮ್ಮ ನನಗೆ. ನನಗೆ ಒಸಿ ತಲೆ ಕೆಟ್ಟೋದಂಗೆ ಆಗದೆ ಕಣಮ್ಮ. ಮನೆ ಒಳಗೆ ಏನು ಊಟಕ್ಕೂ ಗೊತ್ತಿಲ್ದಂಗೆ ಆಗಿವಿ ನಾನು. ಇವ್ ನೋಡಿ ಚೆನ್ನಾಗಿ ತಿನ್ಕ ಉಣ್ಕೊಂಡಿರ್ಬೋದಾ? ನೋಡಮ್ಮ, ಯಾವ ಬುದ್ಧಿ ಕಲ್ತಿದ್ದಾನು ಅಂತ. ನೋಡ್ ಮಗ, ನಾನು ಹೇಳೋದು ಕೇಳು. ಅವನು ಮಗನ ಸೇರ್ಕೊಂಡು ಆಮೇಲೆ ಬೇಕಾ ತಲೆಗೆಡ್ಸ್ಬಿಟ್ಟು ಇನ್ನೊಂದು ಮದುವೆ ಮಾಡೋಕ್ಕೂ ಎಸಕ್ಕಿಲ್ಲ. ಇದಕ್ಕೆ ಏನಾರು ಪರಿಹಾರ ಹುಡಿಕೊಂಡಿನಿ ಸದ್ಯಕ್ಕೆ, ಸರಿಯಾ? ಇಲ್ಲ ಅಂದ್ರೆ ಭಾಳ ತೊಂದರೆ ಆಯ್ತದೆ. ಅವನು ಅವ್ರ ಒಂದು ಮಾತನ್ನ ಕೇಳಿ ಇನ್ನೊಂದು ಮದ್ಗಿದ್ವಿ ಆಗ್ಬಿಟ್ರೆ ಏನು ಮಾಡಿ? ಅವಳು ವರದಕ್ಷಿಣೆ ವರದಕ್ಷಿಣೆ ಅನ್ಕೊಂಡು ಸಾಯ್ತಾ ಕುಂತಾಳು ದುಡ್ಡು ದುಡ್ಡು ಅಂತ. ಆಮೇಲೆ ಆಗ್ಬಿಟ್ರೆ ಏನೋ ಮಾಡಿ. ಅಂಕನಮ್ಮ, ನಿಮ್ಮ ಮಾತು ನಿಜನೀಯ. ನನ್ಗೆ ಯಾಕೋ ಎದುರುಕಾಯ್ತದೆ, ಬರ್ಲಿ ಕೇಳ್ತೀನಿ ನಾನು. ನೋಡ್ ಮಗ, ನಾನು ಹೇಳ್ದೆ ಅಂತ ಹೇಳ್ಬೇಕನವ, ಸರಿ ಇಲ್ಲ ರೋವ ಉಟ್ರಾ ಬಜ್ಜಿ ನಾನು ಬಿಟ್ಟಳ. ಇಲ್ಲ ಬಿಡಮ್ಮ, ನಾನು ರಾಜರಷ್ಟು ಹಿಡ್ಕೊಂಡೆ ಮಾತಾಡ್ತೀನಿ ನಾನು. ಅಷ್ಟು ಮಾಡು. ಅವ್ನು ರಾಜರಷ್ಟು ಹಿಡ್ಕೊಂಡು ಇಲ್ಲಾಕೆ ಬಂದಿದೀಯಾ ಏನು ಎಂತು ಅಂದ್ಬಿಟ್ಟು ಚಂದಾಗಿ ಇದು ಮಾಡೋ ಕಳಿಸ್ಬೇಡ. ಅವ್ರ ಅವ್ವ ಚಾಡಿ ಆಗ್ಬಿಟ್ಬೇಕಾದ್ರೆ ಇನ್ನೊಂದು ಮದುವೆ ಮಾಡಕ್ಕೂ ಎಸಕಿಲ್ಲ ಅವಳು ಅಂತವಳು. ಸರಿ ಇಲ್ಲ ಕಣ್ಮಗ, ಪಾಪ ನೀನು ನೋಡಿದ್ರೆ ಹೊಟ್ಟೆ ಉರಿತದೆ. ನಿಮ್ಮ ದೊಡ್ಡವನ ಮನೆ ತಕೋ ಹೋಯ್ಕಿಲ್ಲ ನೀನು. ಯಾವ ಮಗ ಹೊತ್ಕೊಂಡು ಹೋಗಾನೆ?
ಯಾವ ಮಗ ಹೊತ್ಕೊಂಡು ಹೋಗೋಣಮ್ಮ ನಾನು? ಅದಕ್ಕೆ ಕಣ್ಮಗ ಹೇಳೋದು, ತಂದೆ ತಾಯಿ ಹೇಳ್ದವ್ರ ಮದುವೆ ಆಗಿ ಸುಖವಾಗಿ ಸೇರ್ಕೋಬೇಕು ಅನ್ನೋದು. ಅದಕ್ಕೆ ಮತ್ತೆ ತಂದೆ ತಾಯಿ ಯಾಕೆ ಹೇಳ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿಬೇಕು. ಇಲ್ಲ ಅಂದ್ರೆ ಜೀವನ ಹಿಂಗೆ ನರ್ಕ ಆಗೋದು. ನರ್ಕ ಮಾಡ್ಕೊಳ್ಳೋದು ಯಾಕೆ ಬೇಕಾಗಿತ್ತು? ಅಚ್ಚುಕಟ್ಟಾಗಿ ನಿಮ್ಮ ಅವನು ನಿಮ್ಮ ಅಪ್ಪನುವೇ ಹುಡ್ಕಿ ಗಂಡ ಮದುವೆ ಮಾಡ್ತಿತ್ತಿಲ್ವಾ? ನಿಮ್ಮನ್ನ ಹುಡಿಕಳಕ್ಕೆ ಕೇಳಿದ್ರ ಅವರು? ಹೇಳು. ಅದಕ್ಕೆಯ ಹೊಸೇ ಹಿರಿಕರು ಮಾತು ಕೇಳ್ಬೇಕನ್ನವ. ನೋಡೀಗ ಅವನೇನೋ ಅವ್ರ ಅವ್ವನ್ ಬಿಟ್ಟಿರಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಇಕ್ತಾಳೆ ಅಂದ್ಬಿಟ್ಟು ಇಕ್ಕೊಂಡು ಇಕ್ಕಿಸ್ಕೊಂಡು ಉಣ್ಕೊಂಡು ಅವನೇ ಊಟವ. ಈಗ ನೀನು ಆಮೇಲೇನು ಗಂಜಿಗೂ ಗೊತ್ತಿಲ್ದಂಗೆ ಬಿದ್ದಿದೀಯೇ. ಅವ್ನಿಗೆ ಅಂತ ಕನಿಕರಣ ಏನಾದಾಗಿದ್ರೆ ನಾನು ಇರ್ತಿಗೆ ಇಲ್ದದ ಮೇಲೆ ನನಗೆ ಯಾಕೆ ಅನ್ಕೊಂಡಿರೋನು? ಅವನು ಒಂಟಿ ಪಿಚಾಚಿಗೆ ತಿಂದಿ ಪಾಠ, ಸರಿಯಾ? ಅವನು ಮನ್ಸತ್ವ ಇದ್ದೀರ, ಅವ್ನು ಹಂಗೆ ಮಾಡ್ತಿತ್ತಿಲ್ಲ. ನೀನು ಆದಷ್ಟು ಬಿರ್ನೆಯ ಮೊದಲು ಹೋಗಿ ಸೇರ್ಕೊಳ್ಳೋದು ಕಲಿ. ಹೆಂಗಾರು ಮಾಡಿ ಪೂಸಿ ಮಾಡ್ಕೊಂಡೆ ಹೋಗು, ರಾಜರಷ್ಟು ಇಟ್ಕೋ, ಸರಿ? ಅವ್ನು ಹೋಗೋದಾಗ ಇನ್ಬಿಟ್ಟು ಹೋಗ್ಬಿಟ್ಟು ಅವ್ರ ಮನೆಯಿಂದ ಈಚೆ ಬರ್ತಾರಲ್ಲ ನೋಡ್ಕೋ, ನೋಡ್ಕೊಂಡು ಮಾತಾಡು, ಸರಿಯಾ? ಸರಿ ಕಣಮ್ಮ, ನಿಮ್ಮಿಂದ ಭಾಳ ಉಪಕಾರ ಆಯ್ತು. ಈ ವಿಷಯನೇ ಗೊತ್ತಿತ್ತಿಲ್ಲ ನನಗೆ. ಆಯ್ತು ಸುಮ್ಕಿರು, ನಮ್ಮ ಮಕ್ಳಂಗಲ್ವ ಮಗ ನೀನು? ಇರು, ಊಟ ತಕ ಬರ್ತೀನಿ, ಊಟ ಮಾಡಿವಂತೆ. ಬೇಡ ಕಣಮ್ಮ. ಏ ಸುಮ್ಕಿರು, ಹೊಸ್ಕಡಿದೀಯಾ, ಸುಮ್ನಿರ್ ಮಗ. ಹ್ಮ್ ಸರಿ ಅಮ್ಮ, ಆಯ್ತು. ಸ್ವಲ್ಪ ತಕ ಬನ್ನಿ ಸಾಕು. ಸಂಕೋಚ ಪಟ್ಕೋಬೇಡ, ನಿನ್ಗೆ ಏನು ಬೇಕು ಕೇಳು, ಸರಿಯಾ? ಸರಿ ಅಮ್ಮ, ಹೆಂಗೋ ಸದ್ಯಕ್ಕೆ ನೀವಾರೇ ನನಗೆ ಹತ್ರದಲ್ಲಿದ್ದೀರಿ, ಕಷ್ಟ ಸುಖನಾರು ಹೇಳ್ಕೊಳಕ್ಕೆ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರ ಪಾಪ. ಅಯ್ಯೋ ನೀನು ಬೇರೆ ಇಲ್ಲ, ನಮ್ಮ ಮಕ್ಕಳು ಬೇರೆ ಇಲ್ಲವ. ಹ್ಞೂ ಕಣ್ಣಾರ ನೋಡಿ ಹೇಳ್ದವ್ರು ನಿನ್ಗೆ ಮೋಸ ಮಾಡ್ದಂಗೆ ಆಯ್ತದೆ ಅಂದ್ಬಿಟ್ಟು ಹೇಳ್ದೆ. ಹ್ಞೂ ಬತ್ತೆ ಅವನ್ನ ವಿಚಾರಿಸು, ರಾಜರಷ್ಟು ಹಿಡ್ಕೋ, ನನ್ನ ಮೇಲೆ ಕೇಳ್ಬಿಡಕನವ. ಆಮೇಲೆ ನಿಮ್ಮ ಅತ್ತೆ ಸರಿ ಇಲ್ಲ ಬಿಟ್ಟಣ ನಾನು. ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.